ಗಣಪತಿ ವಿಸರ್ಜನೆ ವೇಳೆ ಒಂಬತ್ತು ಜನರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಪರಿಹಾರಕ್ಕೆ ಬಿಜೆಪಿ ನಾಯಕರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇದೇ ವಿಚಾರದ ಬಗ್ಗೆ ಮೊದಲಿನಿಂದಲೂ ಇರುವಂತೆ ಪರಿಹಾರ ಕೊಡಲಾಗ್ತಾ ಇದೆ, ಪರಿಹಾರ ಹೆಚ್ಚು ಮಾಡೋಕ್ಕಾಗಲ್ಲ. ನೋಡಪ್ಪ, ಮೊದಲಿಂದ ಒಬ್ಬ ಮನುಷ್ಯ ಈ ಥರ ಸತ್ತಾಗ, ದುರ್ಘಟನೆಗಳಲ್ಲಿ ಸತ್ತಾಗ ಪರಿಹಾರದ ಮೊತ್ತ ಇರೋದು ರಾಜ್ಯ ಸರ್ಕಾರದ ಕಡೆಯಿಂದ ಐದು ಲಕ್ಷ ರೂಪಾಯಿ, ಅಷ್ಟನ್ನೇ ನಾವು ಪರಿಹಾರವಾಗಿ ಕೊಡ್ತಾ ಇದ್ದೀವಿ ಅಂತ ಮುಖ್ಯಮಂತ್ರಿ ಮಾತಾಡ್ತಿರೋದು. ಪರಿಹಾರವನ್ನು ಆ ಥರ ಹೆಚ್ಚು ಮಾಡೋಕ್ಕಾಗಲ್ಲ ಅಂತ ಮೈಸೂರಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ಮೊದಲಿಂದಾನೂ ಕೂಡ ಈ ಥರ ವ್ಯಕ್ತಿ ದುರ್ಘಟನೆಗಳಲ್ಲಿ ತೀರ್ಕೊಂಡಾಗ ಸರ್ಕಾರದ ಕಡೆಯಿಂದ ಐದು ಲಕ್ಷ ರೂಪಾಯಿ ಪರಿಹಾರ ಅಂತ ಇದೆ, ಅದನ್ನು ಮಾತ್ರ ನಾವು ಕೊಡೋಕ್ಕೆ ಸಾಧ್ಯ, ಅದನ್ನು ಆ ಥರ ಜಾಸ್ತಿ ಮಾಡೋಕ್ಕೆ ಬರಲ್ಲ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ಬಿ ಜೆ ಪಿ ಅವಧಿಯಲ್ಲಿ ಯಾರಾದರೂ ಹೆಚ್ಚು ಕೊಟ್ಟಿದ್ರೇನ್ರಪ್ಪ, ಯಾವತ್ತಾದರೂ ಕೊಟ್ಟಿದ್ರಾ? ಈ ಥರ ದುರ್ಘಟನೆಗಳಾಗಬಾರ್ದು, ನೋವಿದೆ ಸರಿ, ಸರ್ಕಾರದ ಕಡೆಯಿಂದ ಒಂದು ಲೆಕ್ಕ ಒಂದು ಮೊತ್ತ ಅಂತ ಇರ್ತಾರೆ, ಅಷ್ಟು ಪರಿಹಾರವನ್ನು ಕೊಡಬಹುದು. ಬಿ ಜೆ ಪಿಯವರು ಜಾಸ್ತಿ ಕೊಟ್ಟುಬಿಟ್ಟಿದ್ರಾ, ಹೆಚ್ಚು ಪರಿಹಾರ ಕೊಡಿ ಅಂತ ಅಂತ ಅವ್ರು ಕೇಳಿಕೊಂಡ ತಕ್ಷಣ ಕೊಡೋಕ್ಕೆ ಸಾಧ್ಯ ಇಲ್ಲ. ನಿಯಮ ಏನಿದೆಯೋ ಅದರ ಪ್ರಕಾರ ಪರಿಹಾರ ಕೊಟ್ಟಿದ್ದೇವೆ. ನಾವು ಹಣ ಕೊಟ್ಟ ಕೂಡಲೇ ಸತ್ತವರಂತೂ ವಾಪಸ್ ಬರಲ್ಲಪ್ಪ, ಆದರೆ ಕುಟುಂಬದ ನೆರವಿಗೆ ಹಣ ಕೊಡ್ತಾ ಇದ್ದೀವಿ ಅಷ್ಟೇ. ಈ ರೀತಿ ಅಪಘಾತ ಆಗಬಾರ್ದಾಗಿತ್ತು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಮಾತಾಡಿದ್ದಾರೆ.
ಅವ್ರು ಎಷ್ಟು ಕೊಟ್ಟಿದ್ರು?
Central government two lakhs.
Central government P M
Central government two lakhs.
Two lakhs.
P M ಎರಡು ಲಕ್ಷ ಅನೌನ್ಸ್ ಮಾಡಿದ್ದಾರೆ. ಸೊ ಇವ್ರು ಐದು ಲಕ್ಷ ಮಾಡಿದ್ರೆ ಹತ್ತು ಲಕ್ಷ ಮಾಡಿ ಅಂತ ಕೇಳ್ತಾರೆ.
ಯಾರು?
ನೀವು ಐದು ಲಕ್ಷ ಮಾಡಬೇಕು.
ಸರಿಯಪ್ಪ, ಇವ್ರ ಕಾಲದ ಅಧಿಕಾರದಲ್ಲಿ ಇದ್ರಲ್ಲ, ಆಗ ಎಷ್ಟು ಮಾಡಿದ್ರು? ಹಾಂ, ಕೇಳ್ದೇನಪ್ಪ ಅದನ್ನ?
ಇಲ್ಲ, ಆಗ ಆಗಿದ್ದ ಕೇಳ್ತಾ ಇದ್ವಿ ಸರ್, ಆಗಿದ್ದ ಕೇಳ್ತಾ ಇದ್ವಿ.
ಹಾಂ, ಮತ್ತೆ ಮಾಡಿಲ್ವಲ್ಲ ಅವರು.
ಹ್ಞೂ.
ಹೆಚ್ಚಾಗಿ ಕೊಟ್ಟಿದ್ರೆ ಪರವಾಗಿಲ್ಲ ಅಂತ ಅನ್ಬೋದಾಗಿತ್ತು. ಸಿ, ಪರಿಹಾರ ಕೊಡೋದು ಅವ್ರನ್ನ ಸತ್ತದವ್ರಿಗೆ ನಾವು ವಾಪಸ್ ತರ್ತೀವಿ ಅಥವಾ ಅದಕ್ಕೆ ಆ, ಪರಿಹಾರ ಅಂತ ಅಲ್ಲ. ಇದು ಆ, ಸರ್ಕಾರ ಮೊದಲಿಂದಲೂ ಕೂಡ ಕೊಡ್ತಾ ಬಂದಿದೆ. ಅವರ ಕುಟುಂಬ ವರ್ಗದವರಿಗೆ, ಅವರಿಗೆ ಸಾಂತ್ವನ ಹೇಳಲಿಕ್ಕೋಸ್ಕರವಾಗಿ ಈ ಥರದ್ದು ಮಾಡ್ತೀವಿ.